ಕಾಲಕ್ಕೆ ತಕ್ಕ ಕಲ್ಲೇಶ್ವರ, ಸಮಯಕ್ಕೆ ತಕ್ಕ ಸಂಗಮೇಶ್ವರ, ಅನುಕೂಲಕ್ಕೆ ತಕ್ಕ ಅರ್ಕೇಶ್ವರ, ನಿತ್ಯ ಕಲ್ಯಾಣ ಹಸಿರು ತೋರಣ, ಕಿಶೋರಿ ಕಲ್ಯಾಣ, ಸ್ಮಶಾನ ರುದ್ರ ಸ್ವಾಮಿ ಕಲ್ಯಾಣ. ಮಡಗಬೇಕು, ಪಾದ ಮಡಗಬೇಕು, ಪಾದ ಪಾದ ಮಡಗಬೇಕು, ಪಾದ ಮಡಗಬೇಕು, ಒಳಗಿಡಬೇಕು ಪಾದ.
ದರ್ಶನ ಆಯ್ತಲ್ಲ, ತಾವುಗಳು ಹೊರಡ್ಬೋದು.
ಇಲ್ಲ, ಸ್ವಾಮಿಗಳ ಬಾಯಿಂದ ನಾಲ್ಕು ಮಾತು ಕೇಳಬೇಕು.
ಸ್ವಾಮಿಗಳು ಯಾವಾಗಲೂ ಹೀಗೆ ಧ್ಯಾನ ಮಾಡ್ತಾನೆ ಇರ್ತಾರ?
ಒಂದೊಂದ್ಸಲ ಬೆಳ್ಳಂ ಬೆಳಿಗ್ಗೆ ಕುತ್ಕೊಂಡ್ಬಿಡ್ತಾರೆ, ಎಲ್ಲ ಅಲ್ಲೇ ಕುತ್ಕೊಂಡ್ಬಿಡ್ತಾರೆ. ಒಂದೊಂದ್ಸಾರಿ ಧ್ಯಾನಕ್ಕೆ ಕೌಂಟ್ರಿಗೆ ಹಂಗೋಗಿ ಹಿಂಗ್ ಬಂದ್ಬಿಡ್ತಾರೆ.
ಸ್ವಾಮಿಗಳಿಗೆ ಸ್ವಲ್ಪ ಹಣ್ಣು ತಂದಿದ್ದೀವಿ, ಕೊಡ್ಬೋದಾ?
ಇವರು ಹಣ್ಣು ಹಂಪಲು ತಿನ್ನೋದಿಲ್ಲ.
ಮತ್ತೆ ಸ್ವಾಮಿಗಳ ಹೊಟ್ಟೆಗೆ ಏನ್ ತಿಂತಾರೆ?
ಕಡಲೆ ಬೀಜ, ಸೌತೆಕಾಯಿ, ಈರುಳ್ಳಿ ಪೀಸು, ಉಪ್ಪಿನಕಾಯಿ.
ಸ್ವಾಮಿಗಳು ಪವಾಡ ಪುರುಷರು, ಅವ್ರ ನಾಲ್ಕು ಮಾತು ಕೇಳ್ಕೊಂಡು ಹೋಗ್ಬೇಕು.
ಕೇಳ್ಕೊಂಡೆ ಹೋಗ್ಬೇಕು, ಕೇಳ್ಕೊಂಡೆ ಹೋಗ್ಬೇಕು.
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
ತೊಂದರೆ ಆದ್ರೂ ಪರವಾಗಿಲ್ಲ, ಕೇಳ್ಕೊಂಡೆ ಹೋಗ್ಬೇಕು.
ಹೌದು ಹೌದು ಹೌದು.
ನನ್ನ ಮಕ್ಕಳ ಗುರುಗಳೇ, ನಮ್ಮ ದರ್ಶನಕ್ಕೆ ಜನಗಳು ಬಂದಿದ್ದಾರೆ, ತಮ್ಮ ಹಿತವಚನ ಕೇಳಲೇಬೇಕಂತ.
ಮಾನವನ ಜನ್ಮ ಬಹಳ ಅಮೂಲ್ಯವಾದುದು ಮಕ್ಕಳೇ. ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ. ಮಹಾತ್ಮ ಗಾಂಧೀಜಿಯವರು ಮಕ್ಕಳೇ ಒಂದು ಮಾತನ್ನ ಹೇಳ್ತಾರೆ, ಕೆಟ್ಟದನ್ನ ನೋಡಬೇಡ, ಕೆಟ್ಟದನ್ನ ಕೇಳಬೇಡ, ಕೆಟ್ಟದನ್ನ ಮಾತನಾಡಬೇಡ ಅಂತ. ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ. ಏಕೆ ಅಂತ ಹೇಳಿದ್ರೆ ಮಕ್ಕಳೇ, ನಾವು ಪಾದ ಪೂಜೆ ಮಾಡಿಸೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕ್ಬಿಟ್ಟಿರ್ತೀವಿ. ಮಕ್ಕಳೇ, ಇಂದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಮಕ್ಕಳೇ. ಮೊನ್ನೆ ಒಂದು ಹಾಡನ್ನ ಕೇಳಿದೆ, ಯಮ್ಮ ಯಮ್ಮ ನೋಡ್ದೆ ನೋಡ್ದೆ, ಅದು ಯಾಕೆ ನೋಡಿದ್ನೋ, ಅದೆಷ್ಟಂತ ನೋಡಿದ್ನೋ ನಮಗಂತೂ ಗೊತ್ತಿಲ್ಲ. ಕುದಿತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ. ಪುರಂದರದಾಸರು ಮಕ್ಕಳೇ ಒಂದು ಭಾಗದಲ್ಲಿ ಹೇಳ್ತಾರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ. ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ನಾದರ್ ದಿನ ನಾದರ್ ದಿನ ನಾದರ್ ದಿನ ಚೆಲ್ತಂತೆ ಚೆಲ್ತೋ, ಅದೆಷ್ಟೊತ್ತಲ್ಲಿ ಚೆಲ್ತೋ, ಅದ್ ಯಾಕೆ ಚೆಲ್ತೋ, ಅದೇನು ಚೆಲ್ತೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ. ಮಕ್ಕಳೇ, ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ, ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದು ಹೋಗ್ತಾ ಇದೆ. ಮಕ್ಕಳೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಬರೀ ಮಕ್ಕಳನ್ನೇ ಮಾಡಿ.
ಯಾಕೆಂದ್ರೆ ಮಕ್ಕಳೇ, ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ಇದನ್ನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ. ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ, ನಿಮ್ಮ ಅಜ್ಜಿ ಲೂಸ, ನನ್ ಪಂಚೆ ಲೂಸ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ. ತೋರ್ಸಕ್ಕಾಗಲ್ಲ.
ಸ್ವಾಮಿಗಳ, ಅವಾಗಿಂದ ಕುದಿತದೆ ರಕ್ತ ಕುದಿತದೆ ರಕ್ತ ಅಂತ ಅಂತೀರಲ್ಲ, ಅದ್ ಹೆಂಗ್ ಕುದಿತದೆ ಸ್ವಲ್ಪ ತೋರಿಸಿ ನೋಡವ.
ದರಿದ್ರ ಮುಂಡೆ ಇದೆ, ಇಷ್ಟು ಮುಂಡೆ ಇದೆ, ನಾಯಿ ಮುಂಡೆ ಇದೆ, ಅಲ್ಕ ಮುಂಡೆ ಇದೆ. ನನ್ನ ಮಗನೇ, ನನ್ನ ಮಗನೇ, ನನ್ನ ಮಗನೇ, ನನ್ನ ಮಗನೇ, ತೋರ್ಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತೋರ್ಸ್ಬೇಕಂತೆ. ಬಾ ಹೊರಗಡೆ ತೋರಿಸ್ತೀನಿ.
ಹಾಯ್ ನಿತ್ತು.
ನಿತ್ತು ಅಲ್ಲ, ನಾನು ಮುತ್ತು.
ನಿತ್ತು ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ?
ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿದ್ದಾರೆ. ನೀವು ಸ್ವಾಮಿಗಳು ಪರ್ಸನಲ್ ರೂಮ್ ನಲ್ಲಿ ಇರಿ, ಸ್ವಾಮಿಗಳು ಪ್ರಸಾದನ ಅಲ್ಲಿಗೆ ತಗೊಂಡ್ ಬರ್ತಾರೆ. ಹ್ಮ್ ಮಡಗ್ಲ
ಏ ಏನ?
ಫೋನ್.
ಅಯ್ಯೋ ಅಯ್ಯೋ ಅಯ್ಯೋ
ಏನಾಯ್ತು ಗುರುಗಳೇ?
ಅಯ್ಯೋ, ಯಾಕೋ ಹೊಟ್ಟೆ ಮುಲ ಮುಲ ಅಂತ ಇದೆ ಕಣೋ.
ಹೌದಾ, ಈಗಾಗ್ತಾ ಇದೆಯಾ? ನಾನೆಲ್ಲೋ ಅವಾಗ್ಲೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ.
ಅಯ್ಯಪ್ಪ, ಏನು ಹಂಗಂದ್ರೆ ಅರ್ಥ?
ಮತ್ತಿನ್ನೇನು ಗುರುಗಳೇ, ಆ ಹೆಣ್ಮಕ್ಳು ತಂದು ಕೊಟ್ರು ಅಂತ ಆಳು ಮೂಳು ಗಬ್ಬು ಗಟ್ರೆ ಅದೆಷ್ಟು ದಿವಸ ಆಗಿತ್ತೋ ಮಾಡಿದ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನಿಮ್ಗೆ.
ಏನು ಹಂಗಂದ್ರೆ?
ಅದೇ ಗುರುಗಳೇ, ಅವಾಗಲೇ ನೀವೆಲ್ಲ ತಗೊಂಬಂದ್ ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ, ಈಗ ಶುರುವಾಗಿದೆ.
ಅಯ್ಯೋ, ಅಮ್ಮ, ಶಿಷ್ಯ, ನನ್ ಕೈಲಿ ಈಗ ಆಗ್ತಿಲ್ಲಪ್ಪ, ತುಂಬಾ ಸುಸ್ತಾಗ್ತಾ ಇದೆ. ಯೋಗ ಮಾಡ್ಬೇಕು. ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ. ಕುಂಡಲಿ ಯೋಗಕ್ಕೆ ಹಣಿ ಮಾಡೋ.
ಏನ್ ಗುರುಗಳೇ, ಕುಂಡಿ ಯೋಗನ?
ಇಲ್ಲ, ಕುಂಡಿ ಯೋಗ ಅಲ್ವೋ, ಕುಂಡಲಿ ಯೋಗ. ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ. ಕಾಸು ಮಾಡ್ಸು, ಕುಂಡಲಿ ಯೋಗಕ್ಕೆಲ್ಲ ಹಣಿ ಮಾಡೋ.
ಹಲೋ ಹಾ ಶಿಷ್ಯ ಎದ್ದೀನಿ.
ಹಲೋ ಗುರುಗಳ, ಎದ್ದಿರ ಗುರುಗಳ? ಇವತ್ತ ಪ್ರಚಾರ ಮಾಡೀನ್ರಿ, ಹೆಂಗ್ ಹೆಚ್ಚಾಗಿ ಮಾಡಿದ್ರಿ ಗುರುಗಳ.
ಯಾವ್ದಕ್ ಮಾಡಕ್ ಹೋಗಿದೆ? ಹಾ,
ಇವತ್ತು ಪ್ರಚಾರ ಮಾಡೀನ್ರಿ, ಈ ಊರಿಗೆ ದೊಡ್ಡ ಗುರುಗಳು ಬಂದಾರಿ ಅಂತಂದು ಭಕ್ತರು ಬಂದಾರಿ ಗುರುಗಳ.
ಏನಂತ ಮಾಡಿ? ಹಾ, ಭಕ್ತರು ಬಂದರ ಬಾರ್ಲ ಇಲ್ಲಿ.
ಹ್ಞೂನ್ರಿ, ಬಂದ ಶಿವ.
ಈ ಭಕ್ತರಂದಿಲ್ಲ ಶಿವ, ಹೆಣ್ಮಕ್ಳ ಗಣ ಮಕ್ಕಳಮ್ಮ.
ಹಾ, ಇಬ್ರು ಬಂದಾರಿ ಶಿವ.
ಅಯ್ಯಯ್ಯೋ, ಕೆಲಸ ಕೇಳ್ತಲ್ಲ.
ಈಗ ಹೆಂಗ್ ಮಾಡಿದ್ರಿ?
ಒಂದ್ ಕೆಲಸ ಮಾಡ, ಗಂಡ ಮಕ್ಕಳು ಬಂದ್ರ ಸ್ವಾಮಿ ಮಾಡ್ದಾಗಿಲ್ಲ ಅಂತ ಹೇಳ.
ಹಾ, ಹ್ಮ್,
ಹೆಣ್ಣು ಮಕ್ಕಳು ಬಂದ್ರ ಕರ್ಕಮ್ಮ.
ಆಯ್ತು ಗುರುಗಳ.
ಹಾ
ನೀವು ಹೇಳಿರಂದ್ರ ಗಂಡ್ಮಕ್ಳು ಹೊತ್ತು ಹೊರಗೆ ಹಾಕಿ ಹೆಣ್ಮಕ್ಳು ಹೊರಗೆ ಹಾಕ್ತೀನಿ ಗುರುಗಳ. ಬರೀ ಭಕ್ತರ
ಹಲೋ, ಬರ್ರಿ ನೀವು. ಸ್ವಾಮೀಜಿ ನಿಮ್ಮ ಕಾಯತ್ತಾರ, ಬರ್ರಿ. ಯಾಕಣ ಯಾಕಣ? ನಮಸ್ಕಾರ ರೀ ಅಣ್ಣವ್ರ.
ಕಣ್ಣು
ಸಮಾಧಾನ ಆಗ್ರಿ, ನಾ ಎಲ್ಲ ಹೇಳ್ತೀನಿ.
ನೀ ಕೈ ತೆಗಿ.
ನಮಸ್ಕಾರ ರೀ ಕಾಕರ.
ಅಯ್ಯಯ್ಯೋ, ಇಲ್ರಿ ಸ್ವಾಮಿ ಮಕ್ಕಳನ್ರಿ.
ನಮಸ್ಕಾರ ರೀ ಅಪ್ಪರ.
ಅಯ್ಯಯ್ಯೋ, ಸ್ವಾಮಿ ಸತ್ತಾನ್ರಿ.
ಗುರುಗಳ, ನೀವು ಸಮಾಧಾನ ಆಗ್ರಿ, ನಾ ಎಲ್ಲ ಹೇಳ್ತೀನಿ. ನೀವು ಸಮಾಧಾನ ಆಗ್ರಿ.
ನೀ ಕೈ ತೆಗಿರಿ.
ಇವ್ರಿಗೆ ಅಣ್ಣಾರ ಕಾಕಾರ ಅಪ್ಪರ ಅಂದ್ರೆ ಕಿವಿನ ಕೇಳ್ಸೋದಿಲ್ರಿ.
ಮತ್ತೇನ್ ಅನ್ಬೇಕು ನಾವು? ಹಾ,
ಏ ಅಪ್ಪರ ಬಾಯಾಗ ಏನಿಲ್ಲ, ಅಪ್ಪರಿಗೆ ಬೋಸಡಿಕೆ ಐತ್ಯಾ? ಏ
ಛೇ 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 ಛೇ, ಸ್ವಲ್ಪ ಮರ್ಯಾದೆ ಇಲ್ಲ.
ಏ ಗುರುಗಳ,
ಹಿಂಗ ಹಿಂಗ ಆಗ್ಬಾರ್ದಾಗಿತ್ತು.
ಎಲ್ಲೈತದ ಎಲ್ಲೈತದ ಮನೆ ಕಟ್ಟಿಟ್ಟು ಬಂದಿನಿ ಮನ್ಯಾಗ.
ಹಾಯ್ ಮಾಮ ಸ್ವಾಮೀಜಿ.
ಇನ್ನೊಂಚೂರು ಕೆಳಗೆ ತೆಗ್ಲೆ, ಇನ್ನೊಂಚೂರು ಇನ್ನೊಂಚೂರು. ಬಾಲೆ ಬಾಲ್ ಬಾಲೆ ಬಾ. ನೀ ಯಾಕೆ ಬಂದ್ರೆ?
ನೀವು ಅದನ್ನ ಬಾಳೆ ಅಂತಂದು
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ ಹೋಯ್ಕಂತ ಹೋಗ್ಲಿ.
ಇನ್ನು ಗಂಡು ಮಕ್ಕಳಿಗೆ
ಸುಮ್ಕೊಂಡ್ರು ನಿನ್ನ ಮೋಗನೆ ನನ್ ಸಿರ್ಬೋಡ. ಹಾ
ಸ್ವಾಮೀಜಿ ಬಾ ತಂಗಿ, ನಮ್ ತಂಗಿದ
ಬಾ ಯಾರು
ನಮ್ ತಂಗಿಗೆ ಮದ್ವೆ ಆಗಿ ಮೂರು ವರ್ಷ ಆಯ್ತು ಸ್ವಾಮೀಜಿ, ಇನ್ನು ಮಕ್ಕಳೇ ಆಗಿಲ್ಲ ಸ್ವಾಮೀಜಿ. ಅದಕ್ಕೆ ಪರಿಹಾರ ಕೊಡಿ.
ಮದುವೆ ಆಗಿ ಮದುವೆ ಆಗಿ ಮೂರು ವರ್ಷ ಆಯ್ತು, ಏನು ಭಾವುಕರ
ಇನ್ನು ಮಕ್ಕಳೇ ಆಗಿಲ್ಲ.
ಭಾವುಕ ಹೇಳ್ತಿಲ್ಲ.
ಮದುವೆ ಆಗಿಲ್ಲ? ಬಾವುಕಾಗ್ಲಾರ್ದ ಮಕ್ಕಳು ಹೆಂಗಿರ್ತಾವ?
ಅಜ್ಜರ, ನಿಮ್ ಪವಾಡ ಏನಂತ ಹೇಳ್ರಿ.
ಶಿಷ್ಯ, ನನ್ನ ಪವಾಡ ಹೇಳ.
ಬಂದ್ರು ನೋಡ್ರಿ, ಇಲ್ಲಿ ದೊಡ್ಡ ಶಿಷ್ಯರು ಬಂದ್ರು ನೋಡ್ರಿ.
ಇವ್ರ ನಮ್ಮ ಅಜ್ಜಾರ ಊರಿಗೆ ಬಂದಿದ್ರಿ ಮೊನ್ನೆ ನಮ್ಮ ಊರಿಗೆ. ಅವ್ರ ಪವಾಡ ನಾನಾ ಕಣ್ಣಾರೆ ಕಂಡೇನ್ರಿ. ನಮ್ಮ ದೋಸ್ತರ ಮನ್ಯಾಗ ಒಂದ್ ಎಮ್ಮೆ ಐತ್ರಿ. ಒಟ್ಟ
ನಿನ್ನ ಹೊಡೆದ್ರೆ ನಮ್ಗೆ ಹೇಳ್ಕೋಬಾರ, ನಿನ್ನ ಬಡದ್ರೆ ನಮ್ಗೆ ಹೇಳ್ಕೋಬಾರ.
ಅಜ್ಜಾರ ನಮ್ಮ ಊರಿಗೆ ಬಂದಿದ್ರಿ. ನಮ್ ದೋಸ್ತರ ಮನ್ಯಾಗ ಒಂದ್ ಎಮ್ಮೆ ಐತ್ರಿ. ಅವ ಐವತ್ ಸಾವಿರ ಕೊಡ್ ತಗೊಂಡ್ ಹತ್ತು ವರ್ಷ ಆಗೈತ್ರಿ. ಒಟ್ಟ ಅದ ಕಟ್ಟಿದ್ದೇ ಇಲ್ಲ, ಇಳಿದಿದ್ದೇ ಇಲ್ರಿ. ಸ್ವಾಮಿಗಳು ಯಾವಾಗ ಮನಿ ಒಳಗ್ ಹೋಗಿ ಹೊರಗ್ ಬಂದ್ರೆ ಎಮ್ಮೆ ಗಪ್ಪ ಆಗ್ಬಿಡ್ತ್ರಿ.
ಅಂದ್ರೆ ನಾನೇನ ಕರೆ.